Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ಗಿಡಗಳನ್ನು ನೆಡುವಾಗ ಒಂದು ಗೊಬ್ಬರ ಬೇಕಲ್ವಾ? ಆ ಗೊಬ್ಬರವನ್ನು ನಾನು ಮನೇಲೇ ರೆಡಿ ಮಾಡಿ ತೋರಿಸ್ತೇನೆ, ಓಕೆನಾ? ತುಂಬ ಚೆನ್ನಾಗಿ ಹೂ ಬಿಡಬೇಕು, ತರಕಾರಿ ಬೆಳಿಬೇಕು ಅನ್ನೋದಿದ್ರೆ ಈ ಗೊಬ್ಬರವನ್ನು ನೀವು ಮನೇಲೇ ಮಾಡ್ಕೋಬಹುದು. ಅದು ಯಾವುದು ಅಂತಲೂ ತೋರಿಸ್ತೇನೆ, ಹೇಗೆ ಮಾಡಬೇಕು ಅಂತಲೂ ಹೇಳ್ತೇನೆ. ಎಷ್ಟು ಚೆನ್ನಾಗಿ ಹೂಗಳು ಬಿಡ್ತವೆ ಗೊತ್ತಾ? ತರಕಾರಿನೂ ಕೂಡ ತುಂಬ ಚೆನ್ನಾಗಿ ತರಕಾರಿನೂ ಬೆಳೆಸ್ಬೋದು, ಹೂವು ಬೆಳೆಸ್ಬೋದು, ಹಣ್ಣು ಕೂಡ ನಾವು ಬೆಳೆಸ್ಬೋದು. ಒಂದು ಚಿಕ್ಕ ಪಾಟಲ್ಲಿ ಚಿಕ್ಕ ಜಾಗ ಇದ್ರೂ ಸಾಕು, ಅದರಲ್ಲಿ ನಾವು ಬೆಳೆಸ್ಬೋದು. ಆದರೆ ಅದಕ್ಕೆ ಸರಿಯಾದ ಗೊಬ್ಬರವನ್ನು ನಾವು ಮನೇಲಿ ರೆಡಿ ಮಾಡಬೇಕಾಗತ್ತೆ. ಇವತ್ತು ನಾನು ಸಗಣಿ ಗೊಬ್ಬರವನ್ನು ನಾವು ಮನೇಲಿ ಹೇಗೆ ಮಾಡ್ಬೋದು, ಹೇಗೆ ರೆಡಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತೇನೆ, ಓಕೆನಾ? ನಾನು ಮೊದಲೇ ಹೇಳಿದೆ ಸಗಣಿ ಗೊಬ್ಬರದಿಂದ ಎಷ್ಟೆಲ್ಲ ಗಿಡವನ್ನು ಬೆಳೆಸ್ಬೋದು ಅಂತ ಅಲ್ವಾ? ಸಗಣಿ ಗೊಬ್ಬರದಿಂದ ನಾವು ತರಕಾರಿ ಬೆಳೆದ್ರೆ ನಮಗೆ ಒಳ್ಳೆ ತರಕಾರಿ ಸಿಗತ್ತೆ, ಆರೋಗ್ಯವಾದ ತರಕಾರಿ ಕೂಡ ಸಿಗತ್ತೆ. ಒಳ್ಳೊಳ್ಳೆಯ ಸೊಪ್ಪುಗಳನ್ನು ಬೆಳೆಸ್ಬೋದು, ತರಕಾರಿ ಬೆಳೆಸ್ಬೋದು, ಹಣ್ಣು ಬೆಳೆಸ್ಬೋದು. ಇದಕ್ಕೆ ಸಗಣಿ ಗೊಬ್ಬರ ತುಂಬಾನೇ ಬೆಸ್ಟು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಏನು ಇಲ್ಲದೇನೆ ಇರೋ ಗೊಬ್ಬರ ಆಗಿರುತ್ತೆ. ಹಾಗಾಗಿ ಒಳ್ಳೊಳ್ಳೆ ತರಕಾರಿಯನ್ನ ಬೆಳೆದು ನಾವು ತಿನ್ಬಹುದು, ಹಾಗೆ ಹೂವು ಕೂಡ ಬೆಳೆಸ್ಬೋದು. ನೀವು ಈಗ ಮಾರ್ಕೆಟಲ್ಲಿ ಸಿಗತ್ತೆ, ಗೊಬ್ಬರಗಳು ಸಿಗತ್ತೆ, ಅದರಲ್ಲಿ ಕೆಮಿಕಲ್ ರಹಿತವಾದದ್ದು. ಅಂದರೆ ಅದರಿಂದ ನಾವು ತರಕಾರಿ ಬೆಳೆಸಿದಾಗ ತರಕಾರಿಯಲ್ಲಿ ಅಷ್ಟೇನು ಪೌಷ್ಟಿಕಾಂಶ ಇರಲ್ಲ, ನಮಗೆ ಏನು ಸಿಗಬೇಕು ಅದು ಸಿಗಲ್ಲ. ನಾವೇ ಮನೇಲಿ ಬೆಳೆಸ್ಕೊಂಡ್ರೆ ಒಳ್ಳೆಯ ಫಲವತ್ತಾದ ಹಣ್ಣನ್ನು ನಾವು ತಿನ್ಬೋದು, ಹೂವು ಕೂಡ ಬೆಳೆಸ್ಬೋದು, ತರಕಾರಿ ಬೆಳೆಸ್ಬೋದು, ಎಲ್ಲವನ್ನು ಬೆಳೆಸ್ಬೋದು. ನಾನು ಹೇಳ್ತೇನೆ ಹೇಗೆ ಬೆಳೆಸಬೇಕು ಅನ್ನೋದನ್ನು. ನಾವು ಗಿಡಗಳನ್ನು ನೆಡುವಾಗ ಒಂದು ಸ್ವಲ್ಪ ಈ ರೀತಿ ಗೊಬ್ಬರ ರೆಡಿ ಮಾಡಿ ಇಟ್ಟುಕೊಂಡ್ರೆ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಅಂದರೆ ತುಂಬ ಹಾಕಬೇಕು ಅಂತೇನಿಲ್ಲ. ಸ್ವಲ್ಪ ಸ್ವಲ್ಪ ಗಿಡವನ್ನು ಬೆಳೆಸುವಾಗ ಹಾಕ್ತಾ ಬಂದರೆ ಸಾಕು. ಇದು ವರ್ಷಕ್ಕೆ ಎರಡು ಸಲ ಹಾಕಿದರೆ ಅದು ತುಂಬ ಚೆನ್ನಾಗಿ ಅದು ಪಾಟಲ್ಲಿ ಅಥವಾ ಜಾಗದಲ್ಲಿ ಅದರದ್ದು ಪೌಷ್ಟಿಕಾಂಶ ಇರುತ್ತೆ, ಅದರಲ್ಲೇ ಇರುತ್ತೆ. ಗಿಡದ ಸುತ್ತಲೂ ಹಾಗೆ ಗಿಡದ ಬೇರಿಗೂ ಯಾವುದೇ ರೀತಿಯ ತೊಂದರೆ ಆಗಲ್ಲ, ಅಂದರೆ ಸ್ಮೂತ್ ಆಗಿರುತ್ತೆ. ಅಂದ್ರೆ ಗಿಡಗಳ ನೆಡ್ತೀವಲ್ವ ನಾವು, ಅದ್ರದ್ದು ಗಿಡದ ಸುತ್ತಲೂ ಟೈಟ್ ಆಗಲ್ಲ, ಅಂದ್ರೆ ಬೇರು ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಇರುವ ವೇಸ್ಟ್ ಇರುತ್ತಲ್ವ, ಅದನ್ನು ಬಳಸಿ ಹಾಗೆ ಸಗಣಿಯನ್ನ ಬಳಸಿ ನಾವು ಗೊಬ್ಬರ ರೆಡಿ ಮಾಡಬಹುದು. ತುಂಬಾ ಚೆನ್ನಾಗಿ ಆಗತ್ತೆ, ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದ್ ಎರಡು ತಿಂಗಳಾದ್ರೂ ನೀವು ಕಾಯ್ಬೇಕು. ಒಳ್ಳೆ ಗೊಬ್ಬರ ನಾವು ನೋಡ್ಬೇಕು ಅಂದ್ರೆ, ಈ ರೀತಿ ಗೊಬ್ಬರ ನಾವು ನೋಡ್ಬೇಕು ಅಂದ್ರೆ ಎರಡು ತಿಂಗಳ ಕಾಯ್ಬೇಕು. ದಿಢೀರಂತ ಮಾಡ್ಲಿಕ್ಕೆ ಆಗಲ್ಲ, ಓಕೆನಾ? ನಾನು ಮೊದಲೇ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಇರತ್ತಲ್ವಾ ಏನಾದ್ರೂ ತರಕಾರಿ ಸಿಪ್ಪೆ, ಹಾಗೆ ಹಣ್ಣಿನ ಸಿಪ್ಪೆ, ಏನಾದ್ರೂ ಎಲೆ, ಇವೆಲ್ಲ ಇದ್ದಾಗ ನೀವು ಎಲ್ಲ ಸೇರಿಸಿ ಇಟ್ಟುಕೊಂಡು ಸ್ವಲ್ಪ ಸಗಣಿಯನ್ನು ಸೇರಿಸಿ ಇಟ್ಕೋಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಅಲ್ವಾ? ಈ ರೀತಿ ಗಿಡಗಳನ್ನು ನಾವು ಬೆಳೆಸ್ಕೋಬೇಕು.
ಸಗಣಿ ಸ್ವಲ್ಪ ಜಾಸ್ತಿ ಇರಬೇಕು, ಓಕೆನಾ?
ಪ್ರತಿಯೊಂದು ಗಿಡವನ್ನು ಬೆಳೆಸುವಾಗ ಅದಕ್ಕೆ ಅದರದೇ ಆದ ರೀತಿ ಇರುತ್ತಲ್ವ, ಅದೇ ರೀತಿ ನಾವು ನೆಡಬೇಕಾಗತ್ತೆ.
ಅದೆಲ್ಲ ರೆಡಿ ಮಾಡಿಕೊಂಡು ನಾವು ಮನೆಯಲ್ಲೇ ತುಂಬಾ ಗೊಬ್ಬರವನ್ನು ಮಾಡ್ಬೋದು. ನಾವೇನು ಆಕಳನ್ನೇ ನಾವು ಸಾಕಿ ಗೊಬ್ಬರ ಮಾಡಬೇಕು ಅಂತೇನಿಲ್ಲ, ನಾವು ಆಕಳು ಇಲ್ದೇನೆ ನಾವು ಮನೇಲೇ ಮಾಡ್ಕೋಬಹುದು.
ಹಾಗೆ ಪೋಷಣೆನೂ ಕೂಡ ಅದೇ ರೀತಿ ಮಾಡಬೇಕಾಗತ್ತೆ. ಹಾಗೆ ಮಾಡಿದರೆ ಅದು ತುಂಬಾ ಚೆನ್ನಾಗಿ ದಷ್ಟಪುಷ್ಟವಾದ ಗಿಡಗಳು ಬೆಳೀತವೆ, ಓಕೆನಾ?
ಒಂದು ಡಬ್ಬ ಇದ್ರೆ ಸಾಕು, ಒಂದು ಡಬ್ಬದಲ್ಲಿ ಬೇಕಾಗುವಷ್ಟು ಗೊಬ್ಬರವನ್ನು ನಾವು ಮಾಡ್ಬೋದು.
ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತು ನಾನು ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ.
ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ.
ನಾನು ಮೊದಲು ಒಂದ್ಸಲ ತೋರಿಸಿದೆ, ಅಂದ್ರೆ ತರಕಾರಿ ಸಿಪ್ಪೆ ಎಲ್ಲ ಬಳಸಿ ಗೊಬ್ಬರ ಮಾಡೋದನ್ನ ನಾನು ತೋರಿಸಿದ್ದೆ.
ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video.
ಅದು ಕೂಡ ತುಂಬಾ ಚೆನ್ನಾಗಿ ಆಗಿತ್ತು. ಈಗಲೂ ಕೂಡ ಸ್ವಲ್ಪ ಡಿಫ್ರೆಂಟ್ ಇದೆ.
Bye.
ಅಂದ್ರೆ ನಾವು ಈಗ ಇದಕ್ಕೆ ಸ್ವಲ್ಪ ಮಣ್ಣೆಲ್ಲ ಹಾಕಿ ಮಾಡಬೇಕಾಗತ್ತೆ. ಅಂದ್ರೆ ತುಂಬ ಚೆನ್ನಾಗಿ ಆಗತ್ತೆ, ಓಕೆನಾ? ಇದಕ್ಕೆ ನಾವು ತರಕಾರಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಇವೆಲ್ಲ ಬಳಸ್ತಾ ಇದ್ದೇನೆ. ಫುಲ್ ನನ್ನ ಹಿಂದಿನ ವಿಡಿಯೋದಲ್ಲಿ ತರಕಾರಿ ಸಿಪ್ಪೆನೇ ಜಾಸ್ತಿ ಇತ್ತು, ಸಗಣಿ ಮತ್ತು ತರಕಾರಿ ಸಿಪ್ಪೆನೇ ಇತ್ತು. ಇದರಲ್ಲಿ ಹಾಗಲ್ಲ. ಈಗ ನೋಡಿ ನಾನು ತೋರಿಸ್ತೀನಿ. ಒಂದು ದೊಡ್ಡ ಬಕೆಟ್ ತಗೋಬೇಕು. ನಿಮ್ಗೆ ಎಷ್ಟು ಯಾವ ಸೈಜಲ್ಲಿ ಬೇಕು ನೋಡಿ ಅಷ್ಟು ಸೈಜಲ್ಲಿ ನೀವು ಡಬ್ಬ ತಗೋಬೇಕು. ನಂತರ ತಳದಲ್ಲಿ ಒಂದು ನಾಲ್ಕು ಮುಷ್ಟಿ ಮಣ್ಣನ್ನು ಹಾಕಬೇಕು. ಯಾಕೆ ಗೊತ್ತಾ, ನಾವು ಈ ತರಕಾರಿ ಮತ್ತು ಸಗಣಿ ಎಲ್ಲ ಹಾಕ್ತೀವಲ್ವ, ಅದು ನೀರು ಎದ್ಕೊಬಿಡುತ್ತೆ. ನೀರು ಎದ್ಕೊಂಡಾಗ ಈ ಮಣ್ಣು ಹೀರ್ಕೊಬಿಡತ್ತಲ್ವ, ಅದಕ್ಕೆ ನಾನೀಗ ಸ್ವಲ್ಪ ಮಣ್ಣು ಹಾಕ್ತಾ ಇದ್ದೇನೆ. ಕೆಲವೊಬ್ರು ಹೇಳ್ತಿದ್ರು ಈ ರೀತಿ ಡಬ್ಬಲ್ಲೆಲ್ಲ ನಾವು ಈ ರೀತಿ ಮಾಡಿದಾಗ ಹುಳ ಆಗತ್ತೆ ಅಂತ. ಸ್ವಲ್ಪನೂ ಹುಳ ಆಗಲ್ಲ, ಓಕೆನಾ? ಸ್ವಲ್ಪನೂ ಹುಳ ಆಗದೇನೆ ನಾವು ಸಗಣಿ ಗೊಬ್ಬರವನ್ನ ರೆಡಿ ಮಾಡ್ಬೋದು. ನೋಡಿ, ಈಗ ನಾನು ಸ್ವಲ್ಪ ಎಲೆ ಹಾಕ್ತಾ ಇದ್ದೇನೆ. ನಮ್ಮ ಮನೇಲಿ ಇರೋ ಎಲೆ ಎಲ್ಲ ಎತ್ತಿ ಇಟ್ಕೊಂಡಿದ್ನಲ್ವಾ, ಎಲೆ, ಹಾಗೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹೂವು ಎಲ್ಲ ಇರುತ್ತಲ್ವ ದೇವ್ರಿಗೆ ತಂದಿರೋದು, ಎಲ್ಲವನ್ನೂ ಹಾಕಬೇಕು. ಅದರಲ್ಲೂ ಕೂಡ ಗಿಡಗಳಿಗೆ ಅನುಕೂಲ ಆಗುವಂಥದ್ದು ಇರುತ್ತೆ. ಹಾಗಾಗಿ ಈಗ ಹಾಕ್ತಾ ಇದ್ನಲ್ವ, ಒಂದಿಷ್ಟು ಹಾಕದೆ ನಾನು. ನಮ್ಗೆ ಒಳ್ಳೆ ಫಲವತ್ತಾದ ಗೊಬ್ಬರ ಬೇಕು, ಸಗಣಿ ಗೊಬ್ಬರ ಬೇಕು ಅಂದರೆ ಈ ರೀತಿ ಮಾಡಬೇಕು. ನೋಡಿ, ಇದು ಸಗಣಿ, ಇದು ಸಗಣಿ ರೋಡಲ್ಲಿ ಬೈ ಬಿದ್ದಿರೋದು. ಒಂದು ಸ್ವಲ್ಪ ತಂದು ನಾನು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೆ. ಇದನ್ನು ತುಂಡು ತುಂಡು ಮಾಡಿ ಹಾಕಬೇಕು. ಅಂದರೆ ನೀವು ಹಸಿದು ಕೂಡ ಹಾಕ್ಬೋದು, ಹಸಿದು ಹಾಕ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪ ಒಣಗಿರೋದು ಅಂದರೆ ಎಲ್ಲ ಸೇರಿಸಿ ಇಟ್ಟು ಮಾಡಿರೋದಲ್ವಾ, ಹಾಗಾಗಿ ಇದನ್ನು ನಾನು ಮಾಡ್ತಾ ಇದ್ದೇನೆ. ನೀವೇನಾದರೂ ನಿಮ್ಗೆ ಡೈಲಿ ಡೈಲಿ ಸಗಣಿ ಸಿಗತ್ತೆ ಅಂದರೆ ನೀವು ಹೀಗೆ ಸ್ವಲ್ಪ ತಳದಲ್ಲಿ ಮಣ್ಣು ಹಾಕಬೇಕು, ಎಲ್ಲ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಹಾಕಬೇಕು. ನಂತರ ಹಸಿ ಸಗಣಿಯನ್ನು ಹೀಗೆ ತಂದು ಹಾಕ್ಬೋದು. ನಂತರ ಅದ್ರ ಮೇಲ್ಗಡೆ ಏನು ಬೇಕು ನೀವು ನಾಳೆ ದಿನ ಹೀಗೆ ಹಾಕ್ಬೋದು. ನಾನು ಇವತ್ತು ಒಂದೇ ದಿನ ಮಾಡಿ ತೋರಿಸ್ತಾ ಇದ್ದೇನೆ, ಎಲ್ಲ ರೆಡಿ ಇಟ್ಕೊಂಡಿರೋದು ಇದು. ಈಗ ಇದು ನಾವು ಶೇಂಗಾ ತಿಂತೀವಲ್ವಾ, ಶೇಂಗಾ ಒಣಗಿಸಿರೋದು ಅಂದರೆ ತಿಂದು ಒಂದು ಸೈಡ್ ಇಟ್ಟಿರೋದು, ಅದು ಕೂಡ ಹಾಕ್ತಾ ಇದ್ದೇನೆ. ಸಗಣಿ ಸ್ವಲ್ಪ ಜಾಸ್ತಿ ಹಾಕಬೇಕು ಆಯ್ತಾ. ನಂತರ ಇದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಬೇಕು. ಯಾಕೆ ಗೊತ್ತಾ, ಹುಳ ಆಗಲ್ಲ, ನೀರು ಬಿಟ್ಕೊಳ್ಳಲ್ಲ. ಹಾಗಾಗಿ ಸ್ವಲ್ಪ ಮಣ್ಣು ಬೀರ್ಬೇಕು ಹೀಗೆ. ಅಂದರೆ ಸ್ವಲ್ಪ ಡ್ರೈ ಡ್ರೈ ಆಗಿರೋದೇ ಬೀರ್ತಾ ಇದ್ದೇನೆ. ನೀವೇನಾದರೂ ಮಳೆಗಾಲದಲ್ಲಿ ಮಾಡ್ತೀರಿ ಅಂದರೆ ನಿಮ್ಗೆ ಮಣ್ಣು ಡ್ರೈ ಇರೋ ಮಣ್ಣನ್ನೇ ಇಟ್ಕೋಬೇಕು, ಹುಳ ಆಗಲ್ಲ.
ನಿಮ್ಗೆ ತರಕಾರಿ ಸಿಪ್ಪೆ ಹಸಿದಿರ್ಬೋದು, ಸಗಣಿನೂ ಹಸಿದಿರ್ಬೇಕು ಇರ್ಬೋದು, ಏನು ತೊಂದರೆ ಆಗಲ್ಲ. ಹಸಿದಿದ್ರೂ ಕೂಡ ನಾವು ಮೇಲ್ಗಡೆ ಮಣ್ಣನ್ನು ಹಾಕ್ತೀವಲ್ವ, ಅಲ್ಲಿ ಸರಿಯಾಗ್ಬಿಡತ್ತೆ. ನಂತರ ಇದ್ರ ಮೇಲೆ ಎಲೆ, ಈರುಳ್ಳಿ ಸಿಪ್ಪೆ, ಹೂವು, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲವನ್ನು ಒಂದು ಸೈಡಿಗೆ ಎತ್ತಿರೋದು, ಅಂದರೆ ಸ್ವಲ್ಪ ಡ್ರೈ ಮಾಡಿರೋದು ಹಾಕ್ತಾ ಇದ್ದೆ ನಾನು. ಇವತ್ತು ನಾನು ಡ್ರೈ ಇರೋ ತರಕಾರಿ ಸಿಪ್ಪೆ, ಒಣಗಿರೋ ಸಗಣಿ ಎಲ್ಲ ಸೇರಿಸಿ ಹಾಕ್ತಾ ಇರೋದು. ನಿಮ್ಮಲ್ಲಿ ದಿಢೀರಂತ ಸಿಗತ್ತೆ ಸಗಣಿ ಅಂದರೆ ನೀವು ಹಸಿ ಸಗಣಿ ಕೂಡ ಹಾಕ್ಬೋದು, ಹಸಿ ತರಕಾರಿ ಸಿಪ್ಪೆನೂ ಕೂಡ ಹಾಕ್ಬೋದು. ಆದರೆ ನೀವು ದಿನಕ್ಕೆ ಒಂದು ಎಷ್ಟಿಷ್ಟು ಅಂತ ಮಾಡ್ತಾ ಬರಬೇಕು. ಇವತ್ತು ಒಂದಿನ ನೀವು ಒಂದು ಸ್ವಲ್ಪ ತರಕಾರಿ ಸಿಪ್ಪೆ ಇದೆ, ಸಗಣಿ ಇದೆ ಅಂದರೆ ಒಂದು ಸ್ಟೆಪ್ಪು ತರಕಾರಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲ ಹಾಕೋದು. ನಂತರ ಸಗಣಿಯನ್ನು ಸ್ವಲ್ಪ ಮೇಲ್ಗಡೆ ಹಾಕೋದು, ಸ್ವಲ್ಪ ಮಣ್ಣು ಹಾಕೋದು. ಮತ್ತು ನಾಳೆ ದಿನ ಅದೇ ರೀತಿ ನೀವು ಈ ರೀತಿ ಮಾಡ್ತಾ ಬರಬೇಕಾಗತ್ತೆ. ನಮಗಿಲ್ಲಿ ಡೈಲಿ ಸಿಗಲ್ಲಲ್ವಾ, ನಾವೆಲ್ಲ ಸಗಣಿ ಒಟ್ಟು ಮಾಡಿ ಇಟ್ಕೋಬೇಕು. ಒಂದು ವಾರ ಹದಿನೈದು ದಿನ ಹೀಗೆ ಒಂದು ಸ್ವಲ್ಪ ಸ್ವಲ್ಪ ಸಿಗತ್ತೆ. ಅದೆಲ್ಲ ನಾವು ಸೇರಿಸಿ ಇಟ್ಕೊಂಡಾಗ ಒಂದಿನ ಈ ರೀತಿ ಮಾಡ್ತಾ ಇದ್ದೆ ನಾನು. ನಿಮ್ಗೆ ಯಾವ ರೀತಿ ಬೇಕಾದ್ರೆ ನೀವು ಮಾಡಿ ಅಪ್ಪ, ನೀವು ಮೊದಲನೇ ಮೊದಲೇ ನೀವು ಒಟ್ಟು ಮಾಡಿ ಮಾಡ್ಕೋಬೋದು, ಇಲ್ಲಾಂದ್ರೆ ಡೈಲಿ ಡೈಲಿ ತಂದು ಹಾಕ್ಬೋದು. ನಾನೀಗ ಮಾಡ್ತಾ ಇದ್ದೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಬರಬೇಕು. ಸಗಣಿ, ಒಣಗಿರೋ ಸಗಣಿಯನ್ನು ಹಾಕಿದ್ದೆ, ನೀವು ನೋಡಿರ್ಬೋದು ಈಗ. ನಂತರ ಈರುಳ್ಳಿ ಸಿಪ್ಪೆ ಎಲ್ಲ ಸಿಪ್ಪೆ ಒಣಗಿರೋದು ಹಾಕಿದ್ದೆ. ಅಂದರೆ ಸ್ವಲ್ಪ ಸ್ವಲ್ಪ ಒಣಗಿರೋದು ಅಷ್ಟೇ. ಒಂದು ಸೈಡು ನಾವು ಬಿಸಿಲಲ್ಲಿ ಹಾಕಿ ಇರ್ಬೋದು. ನೀವು ಮಳೆಗಾಲದಲ್ಲೂ ಕೂಡ ಮಾಡ್ಬೋದು, ಆವಾಗ ಒಣಗಿರಲ್ಲ, ಆವಾಗ ನೀವು ಡೈಲಿ ಡೈಲಿ ತಂದು ಹಾಕ್ಬೋದು. ಒಂದು ಸ್ವಲ್ಪ ಬುಟ್ಟಿಯಲ್ಲಿ ಒಂದು ಮಣ್ಣು ಇಟ್ಕೊಂಡ್ರೆ ಆಯಿತು. ನೀವು ಡೈಲಿ ತರಕಾರಿ ಸಿಪ್ಪೆ ತರೋದು, ಸಗಣಿ ತರೋದು, ಹಾಕೋದು, ಸ್ವಲ್ಪ ಮಣ್ಣನ್ನು ಬೀರೋದು. ನೋಡಿ ಸಗಣಿ ಈಗ ನಾನು ಸ್ವಲ್ಪ ಎಲ್ಲ ತೆಗೆದು ಹಾಕ್ತಾ ಇದ್ದೆ, ಸ್ವಲ್ಪ ಡ್ರೈ ಡ್ರೈ ಆಗಿದೆ ಇದು. ಈ ರೀತಿ ಸಗಣಿ ಜಾಸ್ತಿ ಬೇಕು ಗೊತ್ತಾಯ್ತಾ. ಒಂದು ಒಂದು ಟಬ್ ನಾವು ಮಾಡ್ತೀವಿ ಅಂದರೆ ಒಂದು ಅರ್ಧ ಬಕೆಟ್ ಆಗುವಷ್ಟು ಸಗಣಿ ರೆಡಿ ಇರಬೇಕು. ಸಗಣಿನೇ ಮೇನ್ ಇದರಲ್ಲಿ, ಸಗಣಿ ಗೊಬ್ಬರ ಅಲ್ವಾ, ಜಾಸ್ತಿ ಇರಬೇಕು. ಅದು ಗೊಬ್ಬರ ಆಗಲಿಕ್ಕೆ ಸ್ವಲ್ಪ ತರಕಾರಿ ಸಿಪ್ಪೆ, ಎಲೆ ಹೀಗೆಲ್ಲ ಬೇಕು ಅಷ್ಟೇ. ಮಣ್ಣು ಯಾಕೆ ಹಾಕ್ತೀವಿ ಅಂದರೆ ಹುಳ ಆಗಬಾರ್ದು ಅಂತ ಈ ರೀತಿ ಹಾಕಬೇಕು. ನೋಡಿ ಎಲ್ಲ ಹಣ್ಣಿನ ಸಿಪ್ಪೆ ಇದೆ, ಶೇಂಗಾ ಸಿಪ್ಪೆ ಇದೆ. ನಮ್ಗೆ ಗೊತ್ತಾಗತ್ತಲ್ವ ನಾವು ಮನೇಲಿ ಏನೇನು ತಿಂತೀವಿ ಅದೆಲ್ಲ ನಮ್ಗೆ ಗೊತ್ತಾಗತ್ತೆ. ಇದರಿಂದ ನಾವು ಗೊಬ್ಬರ ಮಾಡ್ಬೋದು ಅನ್ನೋದು ಗೊತ್ತಿರತ್ತಲ್ವ. ಎಲ್ಲವೂ ಹಾಕಬೇಕು. ಅಂದರೆ ಇದು ಲಿಂಬು ಲಿಂಬು ಸಿಪ್ಪೆ ಇರುತ್ತೆ, ಅದು ಕೂಡ ಹಾಕೋದು. ನೋಡಿ ಈಗ ಸ್ವಲ್ಪ ಮಣ್ಣು ಹಾಕ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಮುಷ್ಟಿ ಮಣ್ಣು ಹಾಕಬೇಕು ಅಷ್ಟೇ. ನಂತರ ನಾವು ಇದೆಲ್ಲ ರೆಡಿ ಮಾಡಿದಾಗ ಏನು ಒಂದು ತುಂಬ ಮಾಡಿದ್ವಿ ಅಂದರೆ ಒಂದು ನಾಲ್ಕು ದಿನ ಬಿಟ್ಟು ಹೋಗಿ ನೋಡಿದಾಗ ಏನಾಗತ್ತೆ ಗೊತ್ತಾ, ಅದು ಅರ್ಧಕ್ಕೆ ಹೋಗಿರುತ್ತೆ, ಅರ್ಧ ಆಗಿರುತ್ತೆ. ನಂತರ ನಾವು ಅದ್ರ ಮೇಲ್ಗಡೆ ಮತ್ತೆ ಹಾಕ್ಬೋದು, ಇಲ್ಲಾಂದ್ರೆ ಹಾಗೆ ಬಿಟ್ಟು ಮತ್ತೊಂದು ಹದಿನೈದು ದಿನ ನಂತರ ನೋಡಿದ್ರೆ ಮತ್ತು ಸ್ವಲ್ಪ ಕೆಳಗೋಗುತ್ತೆ, ಒಂದು ಅರ್ಧಕ್ಕಿಂತ ಕೆಳಗಾಗತ್ತೆ, ಅಷ್ಟು ಸಿಗತ್ತೆ ನಮಗೆ.
ಈ ರೀತಿ ಕೂಡ ಮಾಡ್ಬೋದು. ನೋಡಿ, ಈರುಳ್ಳಿ ಸಿಪ್ಪೆ ಎಲ್ಲ ಇದೆ, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಾಳೆಹಣ್ಣಿನ ಸಿಪ್ಪೆ, ಎಲೆ ನಮಗೆ ಸಿಗತ್ತಲ್ವ, ಡೈಲಿ ಕಸ ತೆಗಿತೀವಿ, ಸಿಪ್ ಅಂದರೆ ಎಲೆ ಎಲ್ಲ ಸಿಗತ್ತೆ. ಈ ರೀತಿ ಮಾಡಬೇಕು ನಾವು. ಈ ರೀತಿ ಮಾಡ್ತಾ ಬನ್ನಿ. ನೀವು ಒಂದು ದೊಡ್ಡ ಬಕೆಟ್ ಇಟ್ಕೊಳ್ಳಿ, ಬಕೆಟಿಗೆ ಮುಚ್ಚಳ ಕೂಡ ಇರಬೇಕು. ಸ್ವಲ್ಪ ಹಾಳಾಗಿರೋದಾದ್ರೂ ಪರವಾಗಿಲ್ಲ, ಸಣ್ಣ ಹೋಲಾಗಿದೆ ಅಂದ್ರೂ ಕೂಡ ಪರವಾಗಿಲ್ಲ, ಏನೇನು ತೊಂದರೆ ಆಗಲ್ಲ, ಓಕೆನಾ? ನೀವು ಡೈಲಿ ಕೂಡ ಮಾಡ್ಬೋದು, ಹೀಗೆ ಮಾಡ್ಬೋದು. ನೋಡಿ ಎಷ್ಟಾಯ್ತು, ನಾನು ಎಷ್ಟು ಸಗಣಿ ಸೇರಿಸಿ ಇಟ್ಕೊಂಡಿದ್ನಲ್ವಾ, ಒಂದು ಅರ್ಧ ಬಕೆಟ್ ಸಗಣಿ ಇತ್ತು, ಇನ್ನೊಂದು ಅರ್ಧ ಬಕೆಟು ಮಣ್ಣು ಸಿಪ್ಪೆ ಅದು ಇದು ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಇತ್ತಲ್ವ, ಅಂತೂ ಒಂದು ಮುಕ್ಕಾಲು ಆಗುವಷ್ಟು ಆಯ್ತು. ನಂತರ ಒಂದ್ ಎರಡು ಮೂರು ಟಬ್ ನೀರು ಹಾಕ್ಬೇಕು ಇದಕ್ಕೆ. ಯಾಕೆ ಗೊತ್ತಾ, ಅದೆಲ್ಲ ಮಿಕ್ಸ್ ಆಗ್ಬೇಕು ಅಲ್ವಾ, ಮಿಕ್ಸ್ ಆಗಿ ಅದು ಅಲ್ಲೇ ಕೊಳೆತು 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 ಕೆಳಗೋಗತ್ತೆ. ಒಂದು ನಾಲ್ಕು ದಿನ ಬಿಟ್ಟು ನೋಡಬೇಕು, ಕೆಳಗೋಗ್ಬಿಡತ್ತೆ, ಅರ್ಧಕ್ಕಿಂತ ಕೆಳಗೋಗ್ಬಿಡತ್ತೆ, ಆಯ್ತಾ? ಅರ್ಧಕ್ಕಿಂತ ಕೆಳಗೆ ಹೋಗುತ್ತೆ. ಮತ್ತೊಂದು ಸ್ವಲ್ಪ ದಿನ ಬಿಟ್ಟು ನಾವು ನೋಡಿದಾಗ, ಒಂದು ತಿಂಗಳ ಎರಡು ತಿಂಗಳ ಬಿಟ್ಟು ನೋಡಿದಾಗ ಅದು ಇನ್ನೂ ಸ್ವಲ್ಪ ಕೆಳಗೋಗತ್ತೆ. ಆ ನಂತರ ನಾವು ಅದನ್ನು ಒಂದು ಕೋಲಿಂದ ಉಲ್ಟಾ ಪಲ್ಟಾ ಮಾಡಿ ಇಡಬೇಕು. ನಂತರ ಒಂದು ತಿಂಗಳ ನಂತರ ಹೀಗೆ ಮುಚ್ಚೆ ಇಡಬೇಕು, ಆಯ್ತಾ? ಈ ರೀತಿ ಮಾಡಿ ನೋಡಿ ನೀವು, ರೆಡಿ ಆಗಿಬಿಡುತ್ತೆ. ಎಷ್ಟು ಬೇಕು ಅಷ್ಟು ನಾವು ಮಾಡ್ಕೋಬಹುದು ಮನೇಲೇ ಕೂಡ. ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುವ ಗೊಬ್ಬರವನ್ನು ನಾನು ರೆಡಿ ಮಾಡಿ ತೋರಿಸಿದೆ. ಇದು ನೀವು ಒಂದೆರಡು ತಿಂಗಳ ನಂತರ ನಿಮ್ಗೆ ಇದು ಪೌಡ್ರ್ ಆಗಿ ಸಿಗತ್ತೆ, ಅಂದರೆ ಕಂಪೋಸ್ಟ್ ಥರ ಆಗಿ ಸಿಗತ್ತೆ, ರೆಡಿ ಆಗಿಬಿಡುತ್ತೆ. ನೀವು ಸ್ವಲ್ಪ ಗಿಡಗಳಿಗೆ ಹಾಕೋದು, ದಾಸವಾಳ ಗಿಡವನ್ನು ನೀವು ಇಟ್ಟಿದ್ರೆ ಆಯಿತು, ದಾಸವಾಳ ಗಿಡಕ್ಕೂ ಬರುತ್ತೆ. ಹಾಗೆ ಹಣ್ಣಿನ ಗಿಡಕ್ಕೂ ಒಂದು ಸ್ವಲ್ಪ ಒಂದು ಮುಷ್ಟಿ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರತ್ತೆ. ಅದ್ರದ್ದು ಬುಡದ ಸುತ್ತಲೂ ನೀವು ಹಾಕ್ಬೇಕಲ್ವಾ, ಅಲ್ಲಿ ಅದು ತುಂಬ ನೋಡ್ಲಿಕ್ಕೂ ಅಷ್ಟೇ ಚಂದ ಕಾಣುತ್ತೆ. ಗಿಡದ ಸುತ್ತಲೂ ಸಗಣಿ ಗೊಬ್ಬರ ಹಾಕಿದಾಗ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರತ್ತಲ್ವಾ, ಸ್ಮೂತ್ ಆಗಿರುತ್ತೆ, ಗಿಡಗಳು ಟೈಟ್ ಆಗಲ್ಲ. ಹಾಗೆ ಅದು ಯಾವುದೇ ರೀತಿಯ ತೊಂದರೆ ಕೂಡ ಆಗಲ್ಲ ಗಿಡಗಳಿಗೆ. ತುಂಬ ಚೆನ್ನಾಗಿ ಬೆಳೀತವೆ ಗಿಡಗಳು ಕೂಡ, ಹಣ್ಣು ಕೂಡ ತುಂಬ ಚೆನ್ನಾಗಿ ಆಗ್ತವೆ. ನೀವು ಎರಡೆರಡು ತಿಂಗಳಿಗೆ ಒಂದೊಂದು ಅರ್ಧ ಅರ್ಧ ಬಕೆಟು ಮಾಡ್ಕೋಬಹುದು. ಅರ್ಧ ಅರ್ಧ ಬಕೆಟು ಸಗಣಿ ಗೊಬ್ಬರ ಮಾಡಿ ಒಂದು ಕವರಲ್ಲಿ ಹಾಕಿ ಕಟ್ಟಿ ಇಟ್ಕೊಂಡ್ರೆ ನೀವು ವರ್ಷಕ್ಕೆ ಎಷ್ಟು ಬೇಕು ಅಷ್ಟು ತರಕಾರಿ ನೀವು ನೆಡ್ಬೋದು, ಹೂವಿನ ಗಿಡ ನೆಡ್ಬೋದು, ಹಣ್ಣಿನ ಗಿಡ ನೆಡ್ಬೋದು. ಈ ರೀತಿ ನಾವು ಮಾಡಿಕೊಂಡ್ರೆ ನಮಗೆ ಒಳ್ಳೇದಲ್ವಾ. ಸಗಣಿ ಗೊಬ್ಬರದಿಂದ ನಮಗೆ ನಾವು ಏನು ಬೆಳಿತೀವಿ ನೋಡಿ, ಅದು ತುಂಬ ಆರೋಗ್ಯವಾಗಿರುವಂತಹ ಹಣ್ಣು ಹಾಗೆ ತರಕಾರಿ ನಮಗೆ ಸಿಗತ್ತೆ. ಯಾವುದೇ ಕೆಮಿಕಲ್ ಇಲ್ಲದೇನೆ ಸಿಗತ್ತೆ. ನೈಸರ್ಗಿಕವಾಗಿ ನಮ್ಮ ಸುತ್ತಮುತ್ತಲು ಇರೋ ವಸ್ತು ಬಳಸಿ ನಾವು ತರಕಾರಿಯನ್ನು ಬೆಳೆಸ್ಕೋಬಹುದು. ಇದು ನ್ಯಾಚುರಲ್ ಆಗಿ ನಮಗೆ ಹಣ್ಣಿರ್ಬೋದು, ತರಕಾರಿ ನಮಗೆ ಸಿಗತ್ತೆ, ಓಕೆನಾ? ನೀವು ಕೂಡ ಇದೇ ರೀತಿ ನೀವು ಟ್ರೈ ಮಾಡಿ, ಒಂದಿನ ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಗೊತ್ತಾಗತ್ತೆ ನಾವು ಮನೇಲೇ ಹೇಗೆ ಗೊಬ್ಬರ ರೆಡಿ ಮಾಡ್ಬೋದು ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ.
ನೀವೀಗ ಮಾರ್ಕೆಟಿಂದ ನೀವು ತರ್ಲಿಕ್ಕೆ ಹೋದರೆ ಅಲ್ಲಿ ರಾಸಾಯನಿಕ ಹಾಕಿ ಎಲ್ಲ ಮಾಡಿರ್ತಾರಲ್ವ, ಕೆಮಿಕಲ್ ಆಗಿ ಇರುತ್ತೆ. ಅದರಿಂದ ನಾವು ಬೆಳೆಸಿರೋ ತರಕಾರಿ ಅಷ್ಟೇನು ಚೆನ್ನಾಗಿರಲ್ಲ. ನಮ್ಗದ್ರಲ್ಲಿ ಒಂದು ಹತ್ತು ಪರ್ಸೆಂಟು ಕೂಡ ನಮಗೆ ಪೌಷ್ಟಿಕಯುಕ್ತ ಅಂಶ ಸಿಗಲ್ಲ. ನಾವೇ ಮನೇಲಿ ಈ ರೀತಿ ಮಾಡಿಕೊಂಡಾಗ ನಮಗೆ ತೊಂಬತ್ತು ನೂರರಷ್ಟು ನಮಗೆ ಒಳ್ಳೆಯ ಪೌಷ್ಟಿಕವಾದ ಹಣ್ಣು ಸಿಗತ್ತೆ. ಹಣ್ಣು ಸಿಗತ್ತೆ, ತರಕಾರಿನೂ ಸಿಗತ್ತೆ, ಹೂವು ಸಿಗತ್ತೆ, ಎಲ್ಲವೂ ಸಿಗತ್ತೆ ಆಯಿತಾ. ನೀವು ಒಮ್ಮೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಕೆಲಸ ಮಾಡ್ತಾ ಮಾಡ್ತಾನೆ ನಾವು ಮನೇಲಿ ಗೊಬ್ಬರವನ್ನು ಬೇಕಷ್ಟು ನಾವು ಮಾಡ್ಕೋಬಹುದು. ತುಂಬಾನೇ ಈಸಿ ಇದೆ. ಒಂದು ಬಕೆಟ್ ಇದ್ರೆ ಸಾಕು, ಒಂದು ಬಕೆಟ್ ಇದ್ರೆ ಸಾಕು. ನಾವು ಡೈಲಿ ತರಕಾರಿಯನ್ನ ಹಚ್ತೀವಲ್ವಾ, ಬೆಂಡೆಕಾಯಿ ಇರ್ಬೋದು, ಟೊಮೆಟೊ ಇರ್ಬೋದು, ಈರುಳ್ಳಿ ಇರ್ಬೋದು, ಪ್ರತಿಯೊಂದು ಹಚ್ತೀವಲ್ವಾ, ಅದ್ರದ್ದು ಸಿಪ್ಪೆ, ಅದ್ರದ್ದು ಟೊಂಗೆ ಎಲ್ಲ ಇರತ್ತಲ್ವ, ಎಲ್ಲ ಸೇರಿಸಿ ತಕೊಂಡೋಗಿ ಆ ಬುಟ್ಟಿಯಲ್ಲಿ ಹಾಕಿದ್ರಾಯ್ತು. ಸ್ವಲ್ಪ ಮಣ್ಣನ್ನು ಹಾಕಿದ್ರಾಯ್ತು. ಹಾಗೆ ಸಗಣಿಯನ್ನ ಎಲ್ಲಾದ್ರೂ ಸಿಕ್ಕಿದ್ರೆ ತಂದು ಅದ್ರ ಮೇಲೆ ಹಾಕಿದ್ರಾಯ್ತು. ಇಷ್ಟೇ ಮಾಡ್ತಾ ಬಂದ್ರೆ ಬೇಕಷ್ಟು ತರಕಾರಿ ನಾವು ಬೆಳೆಸ್ಬೋದು, ಹಣ್ಣನ್ನು ಬೆಳೆಸ್ಬೋದು. ಓಕೆನಾ? ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಕೆಲವೊಬ್ರು ಕೇಳ್ತಾ ಇದ್ರು, ಹುಳ ಆಗಲ್ವಾ ಹುಳ ಆಗಲ್ವಾ? ಸ್ವಲ್ಪನೂ ಹುಳ ಆಗಲ್ಲ. ಆದ್ರೆ ನೀವು ಇದಕ್ಕೆ ಮಣ್ಣು ಹಾಕಬೇಕು, ನೀವು ಮಣ್ಣನ್ನ ಸೇರಿಸ್ತಾ ಬರಬೇಕು. ಸ್ವಲ್ಪ ನೀವು ಒಂದು ಮುಷ್ಟಿ ಮಣ್ಣು ಮೇಲ್ಗಡೆ ಹಾಕಿ ಮುಚ್ಚಿಡಬೇಕು ಅಷ್ಟೇ. ಒಂದ್ಸಲ ನೀರು ಹಾಕ್ತೀವಲ್ವ ನೀವು, ಮತ್ತೊಂದ್ಸಲ ಹೀಗೆ ಸ್ವಲ್ಪ ನೀರು ಹಾಕ್ಬೋದು. ಎಲ್ಲ ಕೊಳೆತು ಕೊಳೆತು ಅದು ಕಪ್ಪು ಕಪ್ಪಾಗಿರುವ ಗೊಬ್ಬರ ರೆಡಿಯಾಗಿಬಿಡತ್ತೆ. ಗಿಡ ಅಂತೂ ಬೆಳೆಸಲಿಕ್ಕೆ ತುಂಬಾನೇ ಬೆಸ್ಟು. ಈ ಸಣ್ಣ ಪುಟ್ಟ ಗಿಡ ಎಲ್ಲ ನಾವು ಬೆಳೆಸ್ತೀವಿ, ಸಸಿಯನ್ನು ಮಾಡ್ತೀವಿ, ಹಾಗೆ ತರಕಾರಿ ಸೊಪ್ಪನ್ನೇ ಬೆಳೆಸ್ತೀವಿ ಅಂದರೂ ಕೂಡ ಇದು ತುಂಬಾನೇ ಬೆಸ್ಟು. ಸ್ವಲ್ಪ ಮಣ್ಣಿನ ಜೊತೆಗೆ ಇದನ್ನು ಹಾಕಿ ಮಿಕ್ಸ್ ಮಾಡಿ ನಾವು ಗಿಡಗ ಅಂದರೆ ಸೊಪ್ಪನ್ನು ಬೆಳೆಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಅಂದರೆ ಜೈವಿಕ ಶಕ್ತಿ ಇರುತ್ತೆ ಇದರಲ್ಲಿ, ಯಾವುದೇ ರೀತಿಯ ಕೆಮಿಕಲ್ಸ್ ಏನು ಇಲ್ಲದೇನೆ ನಾವು ಗೊಬ್ಬರವನ್ನು ರೆಡಿ ಮಾಡ್ಬೋದು. ಓಕೆನಾ? ನೀವು ಕೂಡ ಟ್ರೈ ಮಾಡಿ, ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.